ವಿವಿಧ ಪ್ರದೇಶಗಳಿಂದ ಆಗಮಿಸಿರುವಂತಹ ಎಲ್ಲರಿಗೂ ಇರುವಂತಹ ಎಂ.ಎಚ್. ಕೆಂಪಯ್ಯ ಸರ್ ಅವರಿಗೆ ನಾನು ನಮ್ಮ ಈ ಜಾಗೃತಿ ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಸ್ವಲ್ಪ ಇದಾಗಿದೆ. ಹಿರಿಯರು ಬಂದ್ರೆ ಇವ್ನು ಯಾಕೆ ಬಂದ್ರೆ ಈ ಬಿಸಿಲಲ್ಲಿ ಅಂತ ಹಾಕೊಂಡು ಮನಸ್ಥಿತಿ ಬಂದ್ಬಿಡುತ್ತೆ. ಲೇಡೀಸ್ ಬಂದ್ರೆ ಅವ್ರಿಗೆ ಯಾಕೆ ಕೊಡ್ಬೇಕಪ್ಪ, ಅವ್ರು ಹೋಗ್ತಾ ಇಲ್ಲ, ಅವ್ರು ರಿಸರ್ವೇಷನ್ ಇಲ್ಲ. ಸ್ಥಿತಿ ನಮ್ಮನ್ನ ಸೊ ಯಾಕೆ ನಾವು ರೆಸ್ಪೆಕ್ಟ್ ಮಾಡಬೇಕು? ಯಾಕೆ ರೆಸ್ಪೆಕ್ಟ್ ಮಾಡಬೇಕು? ಮಹಿಳೆ ಒಂದು ಹೆಣ್ಣು, ನಮ್ಮ ಹೆತ್ತವರ ಹೆಣ್ಣು, ಆಕೆಯೇ ಕೆಲವು ಜವಾಬ್ದಾರಿಗಳಿರ್ತವೆ. ಹಾಗೆ ಹಿರಿಯರಾಗಿರ್ತಾರೆ ಕೂಡ, ಹಿರಿಯರು ಕೂಡ ಮಕ್ಕಳಲ್ಲಿ ಬಹಳ ಕನಸುಗಳನ್ನ ಕಂಡಿರ್ತಾರೆ. ಬಹಳ ಕನಸು ಅಂದ್ರೆ ಅದು ಯಾವಾಗ ಅರ್ಥ ಆಗುತ್ತೆ ಅಂದ್ರೆ ನಮ್ಮ ಮಕ್ಕಳಾಗಿ ನಾವು ದೊಡ್ಡವರಾದಾಗ ಅರ್ಥ ಆಗೋದು, ಅಲ್ಲಿವರೆಗೂ ಗೊತ್ತಾಗೋದಿಲ್ಲ. ಹೆತ್ತವರ ಕನಸನ್ನ ನನಸು ಮಾಡ್ತಕ್ಕಂಥದ್ದು. ಎಲ್ಲ ತಂದೆ ತಾಯಿ ತಮ್ಮ ಮಕ್ಕಳು ಓದಬೇಕು, ಒಳ್ಳೆ ಉದ್ಯೋಗದಲ್ಲಿ ಇರಬೇಕು, ಒಳ್ಳೆ ವ್ಯಕ್ತಿಗಳಾಗಬೇಕು ಅಂತ ಆಸೆ ಪಡ್ತಾರೆ. 1 hour 2 hour ಮುಗೀತು. Then it will become addict for life in. ಈಗ ಮಾದಕ ದ್ರವ್ಯಕ್ಕಿಂತ ಮತ್ತೊಂದು ವಿಶೇಷ ಅಡಿಕ್ಟ್ ಯಾವುದು ಗೊತ್ತಾ? Yes, mobile addict. Mobile ಕೈಲಿಟ್ಟು ಬಿಟ್ರೆ ಪ್ರಪಂಚನೇ ಗೊತ್ತಿಲ್ಲ. ಅದರ ದುಷ್ಪರಿಣಾಮಗಳು ಯೋಚನೆ ಮಾಡಿದ್ದೀರಾ? ದುಷ್ಪರಿಣಾಮಗಳು ಯೋಚನೆ ಮಾಡಿದ್ರೆ ನಿಮ್ಗೆ ಶಾಕ್. ನಿಮ್ಮ ಫೇಸ್ಬುಕ್, ವಾಟ್ಸಪ್ ಅಲ್ಲಿ ಏನೇನು ಸೆಂಡ್ ಮಾಡ್ತೀರಾ ಅದು ಇಲ್ಲಿ ಯಾರು ಮಾಡೋದಿಲ್ಲ, ಅವೆಲ್ಲ ಕೂಡ ಹೊರದೇಶದ್ದು, ಹೌದಲ್ಲ? ಹೊರದೇಶದವ್ರು ಹೇಳ್ತಾರೆ ನಿನ್ನ ಇಂಟ್ರೆಸ್ಟ್ ಏನು ಅಂತ. ಹೊರದೇಶದವ್ರು ಹೇಳ್ತಾರೆ ನಿನ್ನ ಫ್ರೆಂಡ್ ಯಾರು, ನೀನ್ ಯಾರ ಜೊತೆ ಕ್ಲೋಸ್ ಆಗಿದ್ದೀಯಾ, ಏನೇನು ಚಾಟ್ ಮಾಡ್ತೀಯ, ಏನೇನು ವ್ಯೂ ಮಾಡ್ತೀಯ. ದೇಶದ ಬಲವನ್ನು ಕುಗ್ಗಿಸ್ತಾರೆ. ಯಾಕೆಂದ್ರೆ ವಿದೇಶ ನಮ್ಮ ಯುವ ಜನತೆಯ ವೀಕ್ನೆಸ್ನ ಈ ರೀತಿಯಾಗಿ ಕಂಡುಕೊಂಡು ಎಲ್ಲರೂ ಯಾರು ನೋಡ್ತೀವಿ ಫೇಸ್ಬುಕ್, ವಾಟ್ಸಪ್, ಗೂಗಲ್ ಏನು ಸರ್ಚ್ ಮಾಡ್ತೀರಾ, ಇದನ್ನ ಆ ದೇಶದಲ್ಲಿ ಕೂತ್ಕೊಂಡು ಅಬ್ಸರ್ವ್ ಮಾಡ್ತಾರೆ. ಈ ಯುವ ಜನತೆ ಇದನ್ನ ಇಷ್ಟಪಡ್ತಾರೆ, ಇದನ್ನ ನೋಡ್ತಾರೆ, ಇದನ್ನ ನೋಡ್ತಾರೆ, ಇದನ್ನ ಲೈಕ್ ಮಾಡ್ತಾರೆ, ಇಂಥದ್ದು ಕಮೆಂಟ್ ಮಾಡ್ತಾರೆ. ಇವರು ವೀಕ್ ಪಾಯಿಂಟ್ ಇದೆ. ಇನ್ನೂ ಡೆವಲಪಿಂಗ್ ಬಹಳ ಜನಕ್ಕೆ ಅವೇರ್ನೆಸ್ ಇಲ್ಲ. ಇದು ಅವೇರ್ನೆಸ್ ಮೀಡಿಯಾ ಅಂತ ಸುಮ್ಮನೆ ಬಾಯಿ ಬಂದೆಲ್ಲ ಬಳಸ್ಬಿಡ್ತಾರೆ, ಮಾಡ್ಬಿಡ್ತಾರೆ, ಹೊರಟಾಗಿರ್ತಾರೆ, ಹಾಳು ಮಾಡುವಂಥ ಸ್ಥಿತಿ ಬಂದ್ಬಿಡುತ್ತೆ. ಒಂದು ಮಾದಕ ದ್ರವ್ಯಗಳ ದುಷ್ಪರಿಣಾಮ, ಮತ್ತೊಂದು ಅಪಘಾತಗಳ ಬಗ್ಗೆ, ಮತ್ತೆ ಹಿರಿಯರು ಮತ್ತು ಮಹಿಳೆಯರಿಗೆ ಗೌರವ ಕೊಡೋದು. ಅನಾವಶ್ಯಕವಾಗಿ ಜೀವ ಹಾಗೂ ಜೀವನವನ್ನು ಕಳ್ಕೊಳ್ತಾ ಇರ್ತಕ್ಕಂಥ ನಿದರ್ಶನಗಳು ಬಹಳಷ್ಟು ಇದೆ. ಅಪಘಾತಗಳಲ್ಲಿ ಜೀವಗಳು ಕಳ್ಕೊತಾ ಇದ್ದಾರೆ, ಅರ್ಧ ಜೀವ ಆಗಿ ಜೀವನ ಕಳ್ಕೊತಾರೆ. ಅದೇ ಮಾದಕ ದ್ರವ್ಯಗಳ.
ವ್ಯಸನಕ್ಕೆ ಒಳಗಾಗಿ ತಮ್ಮ ಜೀವನ, ತಮ್ಮ ನಂಬಿದವರು ಎಲ್ಲರನ್ನೂ ಕೂಡ ಸಂಕಷ್ಟಕ್ಕೆ ಈಡು ಮಾಡ್ತಾರೆ. ಸೊ ಈ ಹಿನ್ನೆಲೆಯಲ್ಲಿ ಯುವ ಜನತೆಗೆ ಈ ನಿಟ್ಟಿನಲ್ಲಿ ಹೆಚ್ಚಿನ ಒಂದು ಅರಿವನ್ನು ಮೂಡಿಸಬೇಕು ಅಂತಕ್ಕಂಥದ್ದು ಇಲಾಖೆಯ ಅಭಿಪ್ರಾಯ. ಬಹಳ ಹಿಂದೆ ಈ ಎಲ್ಲ ಟಾಪಿಕ್ ನಾವೇ ಮಾತಾಡ್ತಾ ಇದ್ದೆ, ಪೊಲೀಸ್ನವರು ನಮ್ಮ ಅನುಭವದಲ್ಲಿ ಏನು ಸಿಗುತ್ತೆ ಅದನ್ನ ಹೇಳ್ತಾ ಇದ್ದೆ. ಆದರೆ ಲೇಟರ್ ನಾವು ತಿಳ್ಕೊಂಡಿದ್ದು, ಈ ವಿಚಾರಗಳಲ್ಲಿ ಯಾರು ಎಕ್ಸ್ಪರ್ಟ್ ಇರ್ತಾರೆ, ಯಾರು ಹೆಚ್ಚಿನ ವಿಚಾರ ತಿಳಿದಿರ್ತಾರೆ, ಅಂಥವ್ರನ್ನ ಕರೆಸಿ ಆಹ್ವಾನಿಸಿ ಇಲಾಖೆ ವತಿಯಿಂದ ಅಂಥವರ ಕಡೆಯಿಂದ ನಾವು ಕೆಲವು ವಿಚಾರಗಳನ್ನ ಮನನ ಮಾಡಿದಾಗ ಬರ್ತಕ್ಕಂಥದ್ದು ಬಹಳ ಕಡಿಮೆ ಅಲ್ವೇ? ಅದು ಜನ್ಮ ತಾಳದ್ದೇನೆ ಯಾಕೆ ಗೊತ್ತಾ? ಪೊಲೀಸ್ ಅನ್ನೋ ಪದ ಜನ್ಮ ತಾಳದೆ ಬ್ರಿಟಿಷರ ವಿರುದ್ಧ ಹೋರಾಟ ದಂಗೆಗಳು ನಮ್ಮ ಭಾರತೀಯರನ್ನ ಭಾರತೀಯರ ಕೈಲೇ ಬಳಸುವ ಕೆಲಸ ಇದು ಪೊಲೀಸ್ ಕೆಲಸ, ಇದು ಪೊಲೀಸ್ ಸೇವೆ ಆಗ್ತದೆ, ಸಾರ್ವಜನಿಕರ ಸೇವೆಗೆ ಇರತಕ್ಕಂಥ ಒಂದು ಇಲಾಖೆ ಆಗಿದೆ. ಆದರೆ ಇದನ್ನ ನಾವು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಬಹಳಷ್ಟು ಅದು ಪ್ರೀ ಏನು ಮಾಡ್ಲಿಕ್ಕಾಗಲ್ಲ. ಯಾಕಂದ್ರೆ ಮಕ್ಕಳು ಅಳ್ತಾರೆ, ಪೊಲೀಸ್ ಕೊಟ್ಬಿಡ್ತೀನಿ ಅಂತ. ನಾವು ಜಾತ್ರೆ ಗೀತ್ರೆ ಎಲ್ಲ ಅಲ್ಲಿ ಬಂದೋಬಸ್ತ್ ಮಾಡಿರ್ತೀವಿ, ಅಳ್ತಾ ಇದ್ರೆ ನೋಡೋ ಪೊಲೀಸರಿಗೆ ಹೊಡಿಸ್ಬಿಡ್ತೀನಿ ಅಂತ. ನಮ್ದೆಲ್ಲ.